ಟಿವಿಗೆ ಸ್ವಾಗತ. ಇದು ಧಮನೀತರ ಧ್ವನಿ. ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಆಳಂದ ಪಟ್ಟಣದಲ್ಲಿ ವಿವೇಕ ವರ್ಧಿನಿ ಹಿರಿಯ ಪ್ರಾಥಮಿಕ ಶಾಲೆ ಆಳಂದದಲ್ಲಿ ಶ್ರೀ ಅಪ್ಪಾಸಾಬ್ ಬಿ ತೀರ್ಥೆ ಅವರು ವಯೋನಿವೃತ್ತಿ ಮತ್ತು ಸನ್ಮಾನ ಸಮಾರಂಭ ಶಾಲೆ ಮುಖ್ಯ ಗುರುಗಳು, ಸಿಬ್ಬಂದಿ ವರ್ಗ ಮತ್ತು ಮುದ್ದು ಮಕ್ಕಳು, ಕೀರ್ತಿ ಅಭಿಮಾನ ಬಳಗದ ವತಿಯಿಂದ ಕಾರ್ಯಕ್ರಮ ಆಯೋಜನೆ ಮಾಡಲಾಯಿತು. ಈ ಕಾರ್ಯಕ್ರಮವನ್ನು ವಿವೇಕವರ್ಧಿನಿ ಶಾಲೆಯ ವಿದ್ಯಾರ್ಥಿಗಳು ಮತ್ತು ವೇದಿಕೆ ಮೇಲೆ ಇದ್ದ ಗಣ್ಯ ವ್ಯಕ್ತಿಗಳು ನಾಡಗೀತೆ ಹಾಡುವ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಹಾದೇವಪ್ಪ ಪಾಟೀಲ್ ಮಾತನಾಡಿದರು. ಇಂಥ ಗುರುಗಳು ನಮ್ಮ ಶಾಲೆಯಿಂದ ನಿವೃತ್ತಿ ಹಾಗೂ ವೇಳೆಯಲ್ಲಿ ನಮಗೆ ತುಂಬ ದುಃಖವಾಗುತ್ತದೆ. ಇವರ ಚರಿತ್ರೆ ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಿದ್ದೇ ಆದರೆ ನಮ್ಮ ಜೀವನ, ನಮ್ಮ ಬದುಕು ಸಾರ್ಥಕವಾಗುತ್ತದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಮಹಾದೇವಪ್ಪ ಪಾಟೀಲ್, ಶಿವಪುತ್ರಪ್ಪ ಕಣ್ಣಿ, ಬಸವರಾಜ್, ಗಂಗಮ್ಮ ಮೇಡಮ್, ಜಯೋದ್ದೀನ್ ಮುಜಾವರ್, ಗುರ್ಲಿಂಗಯ್ಯ ಅರಳಿಮರ್, ಡಿ ಎಂ ಪಾಟೀಲ್, ಈರಣ್ಣ, ಶ್ರೀಶೈಲ್ ಬಂಕಾಪುರ್, ಶರಣಬಸಪ್ಪ, ಶಿವಲಿಂಗಪ್ಪ, ಮಲ್ಲಿಕಾರ್ಜುನ್, ಮಹೇಶ್, ಈರಯ್ಯ ಸ್ವಾಮಿ, K G B Saroja, Kaveri, Pooja madam, D K Parikhe madam, Krishnappa ಶಾಲೆ ಮುಖ್ಯ ಗುರುಗಳು, ಸಿಬ್ಬಂದಿಗಳು, ಮುದ್ದು ಮಕ್ಕಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಪ್ರಭುಗೌಡ್, Bayalu Tv news, Aland.
ಸೇರಿದ್ದರಿಂದ ಇವತ್ತು ಅವರಿಗೆ ಅರವತ್ತು ವರ್ಷ ಪೂರ್ತಿಗೊಂಡಿದ್ದರಿಂದ ನಮ್ಮ ಸಂಸ್ಥೆ ಅವರನ್ನು ಇವತ್ತು ವಯೋನಿವೃತ್ತಿ ಕಾರ್ಯಕ್ರಮವನ್ನು ಸತ್ಕಾರ ಸಮಾರಂಭವನ್ನು ಏರ್ಪಡಿಸಿ ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಆಗಮಿಸತಕ್ಕಂಥ ನಮ್ಮ ಸಂಸ್ಥೆಯ ಆಡಳಿತಗಾರರಾದಂಥ ಸನ್ಮಾನ್ಯ ಶ್ರೀ ಮಹಾದೇವಪ್ಪ ಪಾಟೀಲ್ ಅವರಿಗೆ ಈ ಒಂದು ಕಾರ್ಯಕ್ರಮದ ಪರವಾಗಿ ವೇದಿಕೆ ಮೇಲೆ ಇರತಕ್ಕಂಥ ಜಯಪ್ರಕಾಶ್ ನಾರಾಯಣ್ ಪ್ರೌಢಶಾಲೆಯ ಮುಖ್ಯ ಹಿರಿಯ ಶಿಕ್ಷಕರಾದಂಥ ಬಸವರಾಜ ಕಡಗಚ್ಚಿ ಅವರಿಗೂ ಮತ್ತು ಆಂಗ್ಲ ಮಾಧ್ಯಮ ಮುಖ್ಯ ಗುರುಗಳಾದಂಥ ಗಂಗಾ ಮೇಡಮ್ ಅವರಿಗೂ, ಡಿ ಎಂ ಪಾಟೀಲ್ ಅವರಿಗೂ ಮತ್ತು ನಮ್ಮ ಶಾಲೆಯ ಉಸ್ತುವಾರಿಗಳಾದಂಥ ಜೈನುದ್ದೀನ್ ಮುಜಾವರ್ ಸರ್ ಅವರಿಗೂ ಹಾಗೂ ಡಿ ಎಂ ಪಾಟೀಲ್ ಅವರಿಗೂ ಮತ್ತು ವೇದಿಕೆ ಮೇಲಿದ್ದಂಥ ನನ್ನ ಆತ್ಮೀಯ ಗುರುಗಳಾದಂಥ ಗುರುಲಿಂಗಯ್ಯ ಅಳವಡ್ ಸರ್ ಅವರಿಗೂ.
ಇದೇ ತರ ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ Bayalu Tv news.